Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ, ಯಾವ ಒಂದು ವಿಷಯ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಸಂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ಕೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ, ಅಂದರೆ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲೂ ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತೆ. ನಾವು ಈ ಹಣಕಾಸಿನ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೋಬೇಕು ಅಂತಂದರೆ ಕಷ್ಟಪಟ್ಟು ಜೀವನದಲ್ಲಿ ದುಡಿಬೇಕು. ನಾವು ಸಂಪಾದನೆ ಮಾಡಲಿಲ್ಲ ಅಂತಂದರೆ ಒಂದು ರೂಪಾಯಿನೂ ಸಹ ನಾವು ಉಳ್ಸೋಕ್ಕೆ ಆಗಲ್ಲ. ಕೆಲವರಿಗೆ ಎಷ್ಟೇ ಸಂಪಾದನೆ ಮಾಡಿದ್ರೂ ಸಹ ಕೈಯಲ್ಲಿ ಹಣ ನಿಲ್ತಾನೇ ಇರಲ್ಲ, ಯಾವುದಾದ್ರೂ ಒಂದು ರೀತಿಯಲ್ಲಿ ಅದು ಖರ್ಚಾಗ್ತಾ ಹೋಗ್ತಾ ಇರುತ್ತೆ ಅಲ್ವಾ? ಮತ್ತು ಯಾವುದಾದ್ರೂ ಒಂದು ರೀತಿಯಲ್ಲಿ ಅದು ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ಇಂಥ ಸಮಸ್ಯೆನ ನಾವು ನಾನು ಹೇಳ್ಕೊಡುವಂಥ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈಗ ಕೆಲವೊಂದು ಬಾರಿ ನಾವು ನಮ್ಮ ನಮ್ಮ ಒಂದು ದುಡ್ಡನ್ನ ನಾವು ಬೇರೆಯವ್ರಿಗೆ ಕೊಟ್ಟು ಪ್ರತಿ ಸಲನೂ ಮೋಸ ಹೋಗಿರ್ತೀವಿ. ನಮಗೆ ಕೊಟ್ಟ ಹಣ ಬರಬೇಕು, ಸಾಲದ ಸಮಸ್ಯೆ ಬೇಗ ತೀರಬೇಕು ಅಂತಂದರೆ ನಮಗೆ ದೈವದ ಕೃಪೆ ಬೇಕು. ತಪ್ಪದೇ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಮೂರೇ ದಿನದಲ್ಲಿ ನಿಮಗೆ, ಅಂದರೆ ಮೂರೇ ದಿನ ಈ ಒಂದು ಪರಿಹಾರನ ನೀವು ಮಾಡೋದ್ರಿಂದ ದೈವ ಕೃಪೆ ಸಿಕ್ಕಿ ನಿಮ್ಮ ಮನೆಯಲ್ಲಿರುವಂತಹ, ಅಂದರೆ ನಿಮ್ಮ ಜೀವನದಲ್ಲಿರುವಂತಹ ಸಕಲ ದಾರಿದ್ರ್ಯತೆಗಳು, ದೋಷಗಳು ಎಲ್ಲವೂ ಸಹ ನಿವಾರಣೆಯಾಗಿ ದೈವ ದೈವ ಕೃಪೆ ಸಿಕ್ಕಿ ನಿಮಗೆ ನಿಮ್ಮ ಸಮಸ್ಯೆಗಳೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಆ ಎಲೆ ಯಾವುದು, ಅದನ್ನ ಯಾವತ್ತು ದಿನ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅನ್ನೋದನ್ನ ಇವತ್ತಿನ ದಿನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಗಂಡ ಹೆಂಡತಿ ನಡುವೆ ಇರುವಂತಹ ಯಾವುದಾದ್ರೂ ಒಂದು ಜಗಳಗಳಾಗಿರ್ಬೋದು, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ನಮಗೆ ಎಷ್ಟೇ ತಗೊಂಡು ಬಂದರೂ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ಅದಕ್ಕೆ ಇದಕ್ಕೆ ಅಂತ ಖರ್ಚಾಗಿ ಹೋಗ್ತಾ ಇರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಓದೋದು ತಲೆಗೆ ಹತ್ತುತ್ತಾ ಇಲ್ಲ, ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಮತ್ತು ಬಂದಂತಹ ದುಡ್ಡು ಮನೇಲಿ ಉಳಿತಾ ಇಲ್ಲ, ಬಂದಂಥದ್ದು ಹಾಗೆ ನೀರಿನಂತೆ ಖರ್ಚಾಗ್ತಾ ಇದೆ ಅಂತ ಹೇಳೋದಾದರೆ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರನ ನೀವು ಮಾಡೋದ್ರಿಂದ, ಅಂದರೆ ಆಂಜನೇಯ ಸ್ವಾಮಿನ ನೀವು ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ನೆನೆದು ನೀವು ಆಂಜನೇಯ ಸ್ವಾಮಿಗೆ ಈ ಒಂದು ಅಂದರೆ ಆಂಜನೇಯ ಸ್ವಾಮಿನ ನೆನೆದು ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮೂರೇ ದಿನದಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಂದು ಒಳ್ಳೆ ವಿಡಿಯೋ ಅಲ್ವಾ. ನಮ್ಮ ಸಮಸ್ಯೆಗಳು ಹಲವಾರು ಇರುತ್ತೆ, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಹಣದ ಸಮಸ್ಯೆನೇ. ಇಂಥ ಸಮಸ್ಯೆಗಳ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಇದೆಲ್ಲವೂ ಸಹ ಈ ಒಂದೇ ಒಂದು ನಾನು ತೋರಿಸ್ಕೊಡುವಂಥ ಈ ಎಲೆಯಿಂದ ನೀವು ಈ ಎಲೆಯ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಇದನ್ನ ನಾನು ಮಾಡಿದ್ದೀನಿ, ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾದರೆ ಆ ಎಲೆ ಯಾವುದು, ಅದನ್ನು ಯಾವತ್ತು ದಿನ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅನ್ನೋದನ್ನ ನಾನೀಗ ನಮ್ಮ ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಮಗೆ ಬೇ ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬ ತುಂಬಾ ಅದ್ಭುತವಾಗಿ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು. ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಎಲೆ ಆ ಎಲೆ ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ವೀಳ್ಯದೆಲೆಯನ್ನು ತೋರಿಸ್ತಾ ಇದ್ದೀನಿ. ಆಂಜನೇಯ ಸ್ವಾಮಿಗೆ ವೀಳ್ಯದ ವೀಳ್ಯದೆಲೆಯಿಂದ ಹಾರ ಮಾಡಿ ಹಾಕೋ ಹಾಕುವುದರಿಂದ ನಮ್ಮ ಸಕಲ ದಾರಿದ್ರ್ಯತೆಗಳು ಸಹ ನಿವಾರಣೆ ಆಗುತ್ತೆ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ, ನಾನು ಇಲ್ಲಿ ನಿಮಗೆ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ಈ ವೀಳ್ಯದೆಲೆಗೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನ ನೀವು ಯಾವತ್ತೊಂದು ದಿನ ಫಸ್ಟ್ ಶುರು ಮಾಡಬೇಕು ಅಂತಂದರೆ, ಇವತ್ತು ಬುಧವಾರ ಇದೆ. ಇವತ್ತೊಂದು ದಿನ ನೀವು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಮಾಡಿ ನೀವು ಇವತ್ತಿನ ದಿನ ಸಾಯಂಕಾಲ ನೀವು ಒಂದು ಏಳುವರೆ ಒಳಗಡೆ ನೀವು ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಆ ರೆಮಿಡಿ ಹೇಗೆ ಮಾಡ್ಕೋಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನೀವು ನೋಡಿ, ಅಂದರೆ ಈ ಹಚ್ಚ ಹಸ್ರಾಗಿರಬೇಕು ಮತ್ತು ಎಲ್ಲೂ ಡಾಟ್ ಡಾಟ್ಸ್ ಇರಬಾರ್ದು, ಚೆನ್ನಾಗಿರುವಂತಹ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಇದಕ್ಕೆ ನಮಗೆ ಬೇಕಾಗಿರೋದು ಕೇಸರಿ. ನೋಡಿ, ನಾನು ನಿಮಗೆ ಕೇಸರಿ ಡಬ್ಬ ತೋರಿಸ್ತಾ ಇದ್ದೀನಿ. ಈ ಕೇಸರಿನ ನೀವು ಒಂದು ಅಂದರೆ ಒಂದೇ ಒಂದು ಚಿಟಿಕೆಯಷ್ಟು ಕೇಸರಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ನೀವು ಈ ಕೇಸರಿಗೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸಿ ನೀವು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ಎಲೆಯ ಈ ಮಧ್ಯ ಭಾಗಕ್ಕೆ ನೀವು ಈ ಪೇಸ್ಟ್ ರೀತಿ ಮಾಡಿದಂತಹ ಒಂದು ಈ ಅಂದರೆ ಪೇಸ್ಟ್ ಮಾಡಿರ್ತೀರಲ್ವ, ಆ ಪೇಸ್ಟನ್ನು ನೀವು ಇಲ್ಲಿ ಬಟ್ಟು ಇಡುವಂತಹ ರೀತಿಯಲ್ಲಿ ಇಲ್ಲಿ ಇಡಬೇಕಾಗುತ್ತೆ. ಅಂದರೆ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಬಟ್ಟನ್ನ ಇಡ್ತೀವಲ್ಲ, ಈ ರೀತಿ ನೀವು ಕೊಬ್ಬರಿ ಎಣ್ಣೆ ಮತ್ತು ಕೇಸರಿ ಎರಡನ್ನೂ ಸಹ ನೀವು ಮಿಕ್ಸ್ ಮಾಡಿ ಈ ರೀತಿ ಬಟ್ಟನ್ನ ಇಡಬೇಕಾಗುತ್ತೆ. ಅಂದರೆ ಮಧ್ಯದಲ್ಲಿ ಈ ರೀತಿ ಇಟ್ಕೊಳ್ಳಿ. ಅಂದರೆ ನೀವು ನೀರನ್ನು ಹಾಕಿ ಇಡ್ತೀವಿ ಅಂತಂದರೆ ಅದು ಕೂರಲ್ಲ. ಹಾಗಾಗಿ ನೀವು ಕೊಬ್ಬರಿ ಎಣ್ಣೆ ಮತ್ತು ಈ ಕೇಸರನ್ನ ಮಿಕ್ಸ್ ಮಾಡಿ ನೀವು ಈ ರೀತಿ ಹಾಕೊಳ್ಳಿ. ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನೀವು ಹಾಕ್ಕೊಂಡು ಇವತ್ತಿನ ಸಾಯಂಕಾಲ ನೀವು ಒಂದು ಐದು ಗಂಟೆಯಿಂದ ನೀವು ಒಂದು ಏಳು ಏಳು ಗಂಟೆ ಏಳು ಏಳುವರೆ ಒಳಗೆ ತಗೊಳ್ಳಿ. ಏಳುವರೆ ಒಳಗಡೆ ನೀವು ಒಂದು ಒಳ್ಳೆಯ ಟೈಮ್ನ ನೋಡಿಕೊಂಡು ನೀವು ಮತ್ತೆ ನೀವು ನಿಮ್ಮ ಮನೆ ದೇವರಿಗೆ ಮತ್ತು ಮಾತೆ ಮಹಾಲಕ್ಷ್ಮಿಗೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಂತರ ನೀವು ಈ ರೀತಿ ಮಾಡಿಕೊಂಡು ನೀವು ಆಂಜನೇಯದ ಆಂಜನೇಯ ಸ್ವಾಮಿ ಫೋಟೋದ ಮುಂದೆ ಕುತ್ಕೊಂಡು ನೀವು ಆಂಜನೇಯ ಸ್ವಾಮಿನ ನೆನೆಸ್ಕೊಂಡು ನೀವು ಈ ರೀತಿ ಮಾಡಿ ನೀವು ಇದನ್ನ ಕೈಯಲ್ಲಿ ನೀವು ಈ ರೀತಿ ನೋಡಿ, ಈ ರೀತಿ ಮಾಡಿರ್ತೀರಲ್ವ, ಮಾಡಿಕೊಂಡು ಇದನ್ನು ನೀವು ಈ ರೀತಿ ಕೈಯಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಕೈಯಲ್ಲಿ ಬಲಗೈಯಲ್ಲಿ ಇಟ್ಕೊಂಡು, ಅಂದರೆ ಎರಡು ಕೈಗಳಿಂದನೂ ಸಹ ನೋಡಿ ಈ ರೀತಿ ಇಟ್ಕೊಂಡು ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಇಟ್ಕೊಂಡು ನೀವು ನಿಮ್ಮ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಆಗಿರ್ಬೋದು, ದಟ್ಟ ದಾರಿದ್ರ್ಯತೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸ ಕೈ ಹಾಕಿ ನಮಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾವ ಒಂದು ಸಮಸ್ಯೆ ಇರುತ್ತೆ, ಇಲ್ಲ ನಿಮ್ಮ ಗಂಡ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ, ಗಂಡ ಹೆಂಡತಿ ನಡುವೆ ಜಗಳಗಳು ಕದನಗಳು ನಡೀತಾ ಇದೆ ಅಂತ ಅಂದರೆ, ಇಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನೀವು ಈ ರೀತಿ ಮಾಡಿಕೊಂಡು ಇದನ್ನ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನೀವು ಆಂಜನೇಯ ಸ್ವಾಮಿ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಅಂದರೆ ಹಳದಿ ಬಣ್ಣದ ಒಂದು ಬಟ್ಟೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಳದಿ ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಬಟ್ಟೆನ ತೆಗೆದುಕೊಂಡು ನೀವು ಅಂದರೆ ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದನ್ನು ನೀವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ತೊಟ್ಟಿದೆಯಲ್ವಾ, ಈ ತೊಟ್ಟು ತೊಟ್ಟು ಈ ರೀತಿ ಹಿಂದೆ ಬರಬೇಕು. ನೋಡಿ, ಈ ತೊಟ್ಟು ಇದು ನಾವು ಈಗ ಫೋಲ್ಡ್ ಮಾಡಿದಾಗ ಇದು ಈ ತೊಟ್ಟು ನಮ್ಮ ನಮ್ಮ ಅಂದರೆ ನನ್ನ ಕಡೆಗೆ ಬರಬೇಕು. ನೋಡಿ, ಈ ರೀತಿ ಈ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ನೀವು ಆ ಒಂದು ಯೆಲ್ಲೋ ಬಣ್ಣ, ಯೆಲ್ಲೋ ಕಲರ್ದು ಬಣ್ಣ ಅಂದರೆ ಬಟ್ಟೆ ಇರುತ್ತಲ್ವ, ಅಂದರೆ ಹಳದಿ ಬಟ್ಟೆ ಇರುತ್ತಲ್ವ, ಆ ಹಳದಿ ಬಟ್ಟೆಗೆ ನೀವು ಇದನ್ನು ಬಟ್ಟೆಗೆ ಹಾಕಿ ನೀವು ಮೂರು ಗಂಟನ್ನ ಹಾಕಬೇಕಾಗುತ್ತೆ. ಬಟ್ಟೆಗೆ ಇದನ್ನ ಹಾಕಿ ಬಟ್ಟೆಗೆ ನೀವು ಮೂರು ಗಂಟನ್ನ ಹಾಕಿ ಅದನ್ನು ನೀವು ಆಂಜನೇಯ ಸ್ವಾಮಿ ಫೋಟೋದ ಮುಂದೆ ಇಟ್ಟು ನೀವು ಮತ್ತೆ ಭಕ್ತಿ ಶ್ರದ್ಧೆಯಿಂದ ನೀವು ನಿಮ್ಮ ಸಂಕಷ್ಟಗಳು, ನಿಮ್ಮ ಕಷ್ಟಗಳು ಏನಿರುತ್ತೋ, ನಮ್ಮಲ್ಲಿರುವಂತಹ ಕಷ್ಟಗಳನ್ನ ಕಡಿಮೆ ಮಾಡು, ನಮಗೆ ಇರುವಂತಹ ದಾರಿದ್ರ್ಯಗಳನ್ನ ಹೋಗಲಾಡಿಸು, ನಮ್ಮ ಮನೆಗೆ ಹಣ ಯಥೇಚ್ಛವಾಗಿ ಬರಲಿ ಅಂತ ಕೇಳ್ಕೊಳ್ಳಿ. ಅಂದರೆ ಕೇಳಿಕೊಂಡು ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ಆ ಬಟ್ಟೆ ಒಳಗೆ ನೀವು ಇದನ್ನು ಗಂಟನ್ನ ಕಟ್ಟಿ ನೀವು ಅಂದರೆ ಇವತ್ತೊಂದು ದಿನ ಅಂದರೆ ಇವತ್ತು ಇದನ್ನ ನೀವು ಬುಧವಾರ ದಿನವೇ ಶುರು ಮಾಡಬೇಕಾಗುತ್ತೆ. ಇವತ್ತೊಂದು ದಿನ ಸಾಯಂಕಾಲ ನೀವು ಈ ರೀತಿ ಮಾಡಿ ನೀವು ಇವತ್ತೊಂದು ದಿನ ನೈಟು ಅಲ್ಲೇ ಇಟ್ಬಿಡಿ. ಅಂದರೆ ಹಳದಿ ಬಣ್ಣದಲ್ಲಿ ನೀವು ಕಟ್ಟಿರ್ತೀರ ಅಲ್ವ ಇದು ಎಲೆನ, ಇದನ್ನ ಈ ಮಾಡಿ ನೀವು ಮೂರು ಗಂಟನ್ನ ಹಾಕಿ ಕಟ್ಟಿರ್ತೀರಲ್ಲ, ಆ ಒಂದು ಗಂಟನ್ನ ನೀವು ಆಂಜನೇಯ ಸ್ವಾಮಿ ಫೋಟೋದ ಮುಂದೆನೇ ಇಟ್ಬಿಡಿ. ಇವತ್ತೆಲ್ಲ ಅದು ಅಲ್ಲೇ ಇರಬೇಕು. ಮತ್ತು ನೀವು ರಾತ್ರಿ ಅಂದರೆ ಇವತ್ತೊಂದು ರಾತ್ರಿ ನೀವು ಮಲಗುವಾಗ ನೀವು ಇದನ್ನ ಎತ್ಕೊಂಡು ಅಂದರೆ ಈ ಗಂಟನ್ನ ನೀವು ಎತ್ಕೊಂಡು ನೀವು ಮಲ್ ಮಲಗ್ತೀರಲ್ವ, ಆ ಮಲಗುವಂಥ ಜಾಗದಲ್ಲಿ ನಿಮ್ಮ ತಲೆ ದಿಂಬಿನ ಕೆಳಗಡೆ ಇದನ್ನ ಇಟ್ಕೊಂಡು ಮಲಗಬೇಕಾಗುತ್ತೆ. ಇವತ್ತು ನೈಟು ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಿಕೊಳ್ಳಿ. ಮತ್ತೆ ಬೆಳಿಗ್ಗೆ ಎದ್ದು ನೀವು ಮತ್ತೆ ಎಲ್ಲ ಕ್ಲೀನ್ ಮಾಡ್ತೀರಲ್ವ, ಕ್ಲೀನ್ ಮಾಡಿ ಮತ್ತೆ ಇದನ್ನ ಅಲ್ಲೇ ಇಡಬೇಕಾಗುತ್ತೆ. ಅಂದರೆ ನಾಳೆ ಗುರುವಾರ, ನಾಳೆನೂ ಸಹ ಇದು ನಾಳೆ ನೈಟು ಸಹ ನಿಮ್ಮ ತಲೆದಿಂಬಿನ ಕೆಳಗಡೆನೇ ಇರಬೇಕಾಗುತ್ತೆ. ಮತ್ತು ಶುಕ್ರವಾರನೂ ಸಹ ತಲೆದಿಂಬಿನ ಕೆಳಗಡೆನೆ, ಅಂದರೆ ಶುಕ್ರವಾರ ನೈಟು ಸಹ ತಲೆದಿಂಬಿನ ಕೆಳಗಡೆನೇ ಇರಬೇಕಾಗುತ್ತೆ. ನೆಕ್ಸ್ಟು ಶನಿವಾರ, ಶನಿವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ಮತ್ತೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಶನಿವಾರ ಸಾಯಂಕಾಲ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಗಂಟನ್ನ ತಗೊಂಡು ನೀವು ಕೈಯಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲ ಅಂತಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂತಂದರೆ ಒಂದು ಚಿಕ್ಕದಾದಂತಹ ಒಂದು ಗುಡಿನಾರು ಇರುತ್ತಲ್ವ, ಆ ಗುಡಿಗೆ ಹೋಗಿ ನೀವು ಈ ಈ ಗಂಟನ್ನು ನೀವು ಕೈಯಲ್ಲಿ ಇಟ್ಕೊಂಡು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ಪ್ರದಕ್ಷಿಣೆ ಹಾಕ್ಕೊಂಡು ನೀವು ನಿಮ್ಮ ಕಷ್ಟಗಳು, ನಿಮ್ಮ ಬಯಕೆಗಳು, ನಿಮ್ಮ ಕೋರಿಕೆಗಳು ಏನಿರುತ್ತೋ ಅದನ್ನು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ಇದನ್ನು ನೀವೇನು ಮಾಡಿ ಅಂತಂದರೆ, ಆಂಜನೇಯ ಸ್ವಾಮಿದು ಗುಡಿ ಇರುತ್ತಲ್ವ, ಅಲ್ಲಿ ಪಕ್ಕದಲ್ಲೇ ಎಲ್ಲಾದರೂ ಅರಳಿ ಮರ ಇರುತ್ತಲ್ವ, ಅರಳಿ ಮರ ಇದ್ದರೆ ಅದರ ಹತ್ರ ಹೋಗಿ ನೀವು ಈ ಒಂದು ಗಂಟನ್ನು ಅದರ ಬುಡದ ಹತ್ರ ಈಗ ಇಟ್ಬಿಟ್ಟು ಬಂದು ಬರಿಬೇಕು ಬರಬೇಕು. ಬುಡದ ಹತ್ರ ಇಟ್ಬಿಟ್ಟು ನೀವು ಆಂಜನೇಯ ಸ್ವಾಮಿಗೆ ಮತ್ತೆ ಕೈ ಮುಕ್ಕೊಂಡು ಅಂದರೆ ಕೈ ಮುಕ್ಕೊಂಡು ನಮಸ್ಕರಿಸಿ ಮತ್ತೆ ನೀವು ವಾಪಸ್ ನಿಮ್ಮ ಮನೆಗೆ ಬರಬೇಕು. ಇಷ್ಟೇ ಫ್ರೆಂಡ್ಸ್ ನೀವು ಮಾಡಬೇಕಾಗಿರೋದು. ನೋಡಿ, ಇದು ಮಾಡೋಕ್ಕೇನು ಕಷ್ಟನಾ? ತುಂಬ ಸುಲಭವಾದ್ದಲ್ವ? ಇಷ್ಟೇ ನೀವು ಮಾಡಬೇಕಾಗಿದ್ದು. ಇದನ್ನು ನೀವು ಗ ಲೇಡೀಸಾದ್ರು ಮಾಡ್ಬೋದು, ಜೆಂಟ್ಸ್ ಆದರೂ ಮಾಡ್ಬೋದು, ಮನೆಯಲ್ಲಿ ಏಜ್ ಆದವರು ಇದ್ದಾರೆ ಅಂತಂದರೆ ಅವರು ಸಹ ಮಾಡ್ಬೋದು. ಮತ್ತು ನೀವು ಯಾವುದೇ ಒಂದು ಕೆಲಸಕ್ಕಾದ್ರೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಇದು ತುಂಬ ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಮತ್ತು ತುಂಬ ಪವರ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿ. ಆ ಫ್ರೆಂಡ್ಸ್, ಇದನ್ನು ಮೂರೇ ದಿನ ನೀವು ಮಾಡಿ. ಅಂದರೆ ಗುರು ಅಂದರೆ ಬುಧವಾರ ಶುರು ಮಾಡಬೇಕು, ಗುರುವಾರನೂ ಇಡಬೇ ಇಟ್ಕೋಬೇಕು ನಿಮ್ಮ ತಲೆ ಹತ್ರ, ಶುಕ್ರವಾರನೂ ಇಟ್ಕೋಬೇಕು, ಶನಿವಾರ ನೀವು ಬೇಕಾದ್ರೆ ಇವತ್ತು ಬೆಳಿಗ್ಗೆನೂ ಸಹ ನೀವು ಇದನ್ನ ಮಾಡ್ಕೋಬೋದು. ಬೆಳಿಗ್ಗೆ ಇವತ್ತು ಬೆಳಿಗ್ಗೆನೂ ಮಾಡ್ಕೋಬೋದು, ಸಾಯಂಕಾಲನೂ ಸಹ ಈ ಒಂದು ರೆಮಿಡಿನ ಮಾಡ್ಕೋಬೋದು. ಬುಧವಾರ, ಗುರುವಾರ, ಶುಕ್ರವಾರ ನಿಮ್ಮ ತಲೆ ದಿಂಬಿನ ಕೆಳಗಡೆನೇ ಇಡಬೇಕು ಅದು. ಮತ್ತು ಶನಿವಾರ ಬೆಳಿಗ್ಗೆ ತೊಗೊಂಡೋಗಿ, ಅಂದರೆ ಶನಿವಾರ ಬೆಳಿಗ್ಗೆನೂ ತೊಗೊಂಡು, ಅಂದರೆ ಇವತ್ತು ಬೆಳಿಗ್ಗೆ ಮಾಡಿದರೆ ನೀವು ಶನಿವಾರ ಬೆಳಿಗ್ಗೆ ತೊಗೊಂಡೋಗ್ಬೇಕಾಗುತ್ತೆ. ಶ ಬುಧವಾರ ಸಾಯಂಕಾಲ ಮಾಡಿದರೆ ನೀವು ಶನಿವಾರ ಸಾಯಂಕಾಲ ತೊಗೊಂಡೋಗ್ಬೇಕಾಗುತ್ತೆ. ಒಟ್ಟಿನಲ್ಲಿ ಮೂರು ದಿನ ಕಂಪ್ಲೀಟ್ ಆಗಬೇಕು. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಆಂಜನೇಯ ಸ್ವಾಮಿ ನಿಮಗೆ ಕಣ್ಬಿಟ್ಟಿದ್ದಾರೆ ಅಂತಂದರೆ ಅದು ತುಂಬ ಬೇಗನೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಅಂದರೆ ಇಪ್ಪತ್ತು ಒಂದು ದಿನದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಇದು ಎಲ್ಲ ನಿಮ್ಮ ಒಂದು ಭಕ್ತಿ, ಶ್ರದ್ಧೆ, ನಂಬಿಕೆ ಮೇಲೆ ಡಿಪೆಂಡ್ ಆಗಿರೋದು. ನೀವು ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಇದೊಂದು ಕೆಲಸನ ಮೂರೇ ದಿನ ನೀವು ಮಾಡಿ ನೋಡಿ, ಇಪ್ಪತ್ತು ಒಂದೇ ಇಪ್ಪತ್ತು ಒಂದೇ ದಿನದಲ್ಲಿ ನಿಮ್ಮದು ಯಾವುದೇ ಒಂದು ಕೋರಿಕೆ ಇದ್ರೂ ಸಹ ಸಂಪೂರ್ಣವಾಗಿ ನೆರವೇರುತ್ತೆ, ಈಡೇರು. ಆ ಫ್ರೆಂಡ್ಸ್, ಆಂಜನೇಯ ಸ್ವಾಮಿ ನೀವು ಅಂದರೆ ನೀವು ಮಾಡುವಂತಹ ಈ ಒಂದು ಇದ್ರ ಮೇಲೆ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಈ ಒಂದು ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಭಕ್ತಿಗೆ ಮೆಚ್ಚಿ ಆಂಜನೇಯ ಸ್ವಾಮಿ ಕಣ್ಬಿಟ್ಟಿದ್ದಾರೆ ಅಂತ ಅಂದರೆ ಇಪ್ಪತ್ತು ಒಂದು ದಿನದಲ್ಲೇ ನಿಮ್ಮ ಯಾವುದೇ ಒಂದು ಕೋರಿಕೆ ಇದ್ರೂ ಸಹ ಈಡೇರುತ್ತೆ. ಮತ್ತು ಇನ್ನು ಕೆಲವರಿಗೆ ನಲವತ್ತು ಎಂಟು ದಿನದ ಒಳಗೆ ಈಡೇರುತ್ತೆ, ಇನ್ನು ಕೆಲವರಿಗೆ ನೂರ ಎಂಟು ದಿನದಲ್ಲೇ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮ್ಮ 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 ಜೀವನದಲ್ಲಿ ಯಾವುದೇ ಒಂದು ಸಂಕಲ ಸಂಕಷ್ಟಗಳಿರಲಿ, ಯಾವುದೇ ಒಂದು ಸಮಸ್ಯೆಗಳಿರಲಿ, ಇಲ್ಲ ನೀವು ದುಡಿದಂಥ ಹಣ ನಿಲ್ತಾ ಇಲ್ಲ, ನಮಗೆ ತುಂಬ ಸಮಸ್ಯೆಗಳು ಕಾಡ್ತಾ ಇದೆ, ಹೆಚ್ಚಾಗಿ ಹಣದ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಹೇಳೋದಾದರೆ ಇದೊಂದು ರೆಮಿಡಿನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ, ಯಾವ ರೀತಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ನಾನು ನಾನು ಯಾವ ಹೇಳೋದು ಬೇಡ. ನೀವು ಈ ಒಂದು ರೆಮಿಡಿಯನ್ನು ಮಾಡಿ ನೀವೇ ನಿಮ್ಮ ಕಣ್ಣಾರ ಅದನ್ನು ನೋಡಿ ಮಾಡಿ ನಿಮ್ಮ ಕಣ್ಣಾರ ನೀವು ಬರುವಂತಹ ಒಂದು ಒಳ್ಳೆಯ ರಿಸಲ್ಟ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ನಾವು ಈ ಚಿಕ್ಕ ಕೆಲಸನ ಅಂದರೆ ನಮಗೆ ಇಲ್ಲಿ ಬೇಕಾಗಿರೋದು ಮೇನಾಗಿ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೂ ನಂಬಿಕೆ ಇಟ್ಟು ಮಾಡೋದ್ರಿಂದ ನಮಗೆ ಅದರಲ್ಲಿ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದೋಷಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನಾನು ಆಲ್ರೆಡಿ ಮಾಡಿದ್ದೀನಿ, ನೀವು ಸಹ ಮಾಡಿ, ನಿಮಗೂ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವಾ, ಈ ಸಣ್ಣ ಪುಟ್ಟ ಕೆಲಸಗಳನ್ನ ನಾವಿಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಜೀವನದಲ್ಲಿ ನಮಗೆ ಏಳಿಗೆ ಸಿಗುತ್ತೆ, ನಾವು ಚೆನ್ನಾಗಿರ್ತೀವಿ ಜೀವನದಲ್ಲಿ ಅಂತ ಅಂದಮೇಲೆ ಯಾಕೆ ಮಾಡ್ಕೋಬಾರ್ದು ಹೇಳಿ? ನಾವು ಇದಕ್ಕೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಏನಿಲ್ಲ. ವೀಳ್ಯದೆಲೆ ಕಾಮನಾಗಿ ಮನೆ ಹತ್ರ ಸಿಗುವಂಥದ್ದೇ. ಪ್ರತಿ ನಾವು ಪ್ರತಿ ಮನೆಯಲ್ಲಿ ಮಾಡುವಂಥ ಪೂಜೆ ಪುರಸ್ಕಾರಕ್ಕೆ ವೀಳ್ಯದೆಲೆನ ಯೂಸ್ ಮಾಡ್ತೀವಿ. ಇನ್ನು ಕೇಸರಿ ಅಂತೂ ಮನೇಲಿ ಇದ್ದೇ ಇರುತ್ತೆ, ಇನ್ನು ಕೊಬ್ಬರಿ ಎಣ್ಣೆ ಅಂತೂ ಮನೇಲಿ ಇದ್ದೇ ಇರುತ್ತೆ. ಮನೇಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಫ್ರೆಂಡ್ಸ್, ಸ್ವಲ್ಪ ಹುಷಾರಿಲ್ಲ, ಆದರೂ ಸಹ ವೀಡಿಯೋನ ಮಾಡ್ತಾಯಿದ್ದೀನಿ. ಏನಾದರೂ ಮಧ್ಯದಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆ ದಯವಿಟ್ಟು ಎಲ್ಲರ ಹತ್ರ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಹತ್ರನೂ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರು ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇದ್ದೀವಿ ನಿಮ್ಮ ಚಾನಲ್ನ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಾವು ನಿಮಗೋಸ್ಕರ ಹಾಕ್ತೀವಿ ಅಂತಂದಾಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಮಾತ್ರ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.